ಹಲೋ ಎಲ್ರಿಗೂ ನಮಸ್ಕಾರ. ಚೈತನ್ಯ ಚಿಲುಮೆ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಆ್ಯಂಡ್ ಆದಷ್ಟು ಈ ವಿಡಿಯೋನ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಆದಷ್ಟು ಈ ವಿಡಿಯೋನ ಬೇರೆ ಬೇರೆ ಹೆಣ್ಮಕ್ಳಿಗೆ ತಲುಪಿಸೋ ಪ್ರಯತ್ನ ನೀವು ಮಾಡಿ ಅಂತ ನಾನು ನಿಮ್ಮಲ್ಲಿ ಒಂದು ಸಣ್ಣ ಕೋರಿಕೆನ ಇಡ್ತಾ ಇದ್ದೀನಿ. ಸೊ ಇವತ್ತು ನಾನು ನಿಮಗೆ ಹೇಳಬೇಕಾಗಿರೋವಂಥ ವಿಷಯ ಬಂದ್ಬಿಟ್ಟು ಮಗುವಿನ ಲಿಂಗದ ಬಗ್ಗೆ ಸುಮಾರಷ್ಟು ವಿಚಾರಗಳು ನನಗೆ ಗೊತ್ತಿರುವಂಥದ್ದು ಆ್ಯಂಡ್ ಅದಕ್ಕೆ ಸೈಂಟಿಫಿಕ್ ರೀಸನ್ಸ್ ಏನೇನಿರ್ಬೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾವ್ದ್ಯಾವುದು ಸುಳ್ಳು ಇನ್ಫಾರ್ಮೇಷನ್ನು ಅನ್ನೋದು ಕೂಡ ನಾನಿವತ್ತು ನಿಮಗೆ ಕ್ಲಾರಿಫೈ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಇನ್ಯಾಕೆ ತಡ, ಬನ್ನಿ. ಸೊ ಮೊದಲಿಗೆ ಈ ಗರ್ಭಿಣಿ ಆಗೋದು ಇದೆಯಲ್ಲ, ಇದು ಒಂದು ತುಂಬ ಸ್ಪೆಷಲ್ ಮೂಮೆಂಟ್ ಎಲ್ಲರ ಲೈಫಲ್ಲೂ. ನಿಮಗೆ ಆ ಮೂಮೆಂಟಲ್ಲಿ ನಿಮ್ಮ ಅಕ್ಕಪಕ್ಕದಲ್ಲಿರೋರಾಗಿರ್ಬೋದು, ನಿಮ್ಮ ಸ್ನೇಹಿತರಾಗಿರ್ಬೋದು, ಪ್ರತಿಯೊಬ್ಬರೂ ತುಂಬ ಖುಷಿಯನ್ನು ವ್ಯಕ್ತಪಡಿಸ್ತಾರೆ. ಅಟ್ the same time ಸುಮಾರು ಗೆಸ್ಸಸ್ ಕೂಡ ಮಾಡ್ತಾರೆ ನಿಮ್ಗೆ ಯಾವ ಮಗು ಹುಟ್ತಾ ಇದೆ ಅಂತ. ಸೊ ಈ ಜರ್ನಿಯಲ್ಲಿ ನೆನಪಿರಬೇಕಾಗಿರೋ ನಿಮ್ಮದೇನು ಅಂತಂದರೆ, ಈ ಜರ್ನಿ ಸ್ಪೆಷಲ್ ಆಗಬೇಕಾಗಿರೋದು ನಿಮಗೆ, ನಿಮ್ಮ ಗಂಡನಿಗೆ. ಆ್ಯಂಡ್ ಮೋರ್ ದೆನ್ ಎವ್ರಿಥಿಂಗ್, ಯಾವುದೇ ಜೆಂಡರ್ ಆಗಿದ್ರೂ ನಾವು ಅದು ನನ್ನ ಮಗು ಅನ್ನೋ ಒಂದು ಭಾವನೆ ಒಂದು ತಾಯಿಗೆ ಬರಬೇಕು. ಆ್ಯಂಡ್ ಜನ ಹೇಳುವಂಥ ಕೆಲವೊಂದು ಫೀಡ್ಬ್ಯಾಕ್ಸ್ ಇರುತ್ತೆ ಗೊತ್ತಾ? ಫಾರ್ ಎಕ್ಸಾಂಪಲ್, ನೀವು ತುಂಬ ಸಿಹಿ ತಿಂತಿರಿದ್ದೀರಾ ಅಂತಂದರೆ ಹೆಣ್ಮಗು ಹುಟ್ಟುತ್ತೆ ಅನ್ನೋದು. ಹಾಗೆ ನೀವು ಸಾಲ್ಟಿ ಮತ್ತು ಸ್ಪೈಸ್ ಊಟ ಮಾಡ್ತಿದ್ದೀರಾ, ಖಾರ ಖಾರವಾಗಿ ತಿಂತಿದ್ದೀರಾ ಅಂದರೆ ಗಂಡು ಮಗು ಹುಟ್ಟುತ್ತೆ ಅನ್ನೋದು. ಹೊಟ್ಟೆ ಮೇಲೆ ಗೆರೆ ಬಂದಿದ್ದರೆ ಆವಾಗ ಗಂಡು ಮಗು ಅಂತ ಹೇಳೋದು, ಇಲ್ಲ ಅಂತಂದರೆ ಗೆರೆ ಬಂದಿಲ್ಲ ಅಂದರೆ ಹೆಣ್ಮಗು ಅಂತ ಹೇಳೋದಿರ್ಬೋದು. ಹೀಗೆ ಸುಮಾರಷ್ಟು ವಿಚಾರಗಳು ನಮ್ಮಲ್ಲಿ ರೂಢಿಯಾಗಿದೆ. ಸೊ ಇದರಲ್ಲಿ ಯಾವುದು ನಿಜ ಯಾವ್ದು ಸುಳ್ಳು ಅಂತ ತಿಳ್ಕೊಬೇಕಾ? ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಸುಮಾರಷ್ಟು ವಿಡಿಯೋಗಳು ನಾವು ಯೂಟ್ಯೂಬಲ್ಲಿ ನೋಡ್ತಾನೆ ಇರ್ತೀವಿ. ಎಷ್ಟೊಂದು ವಿಷಯಗಳಲ್ಲಿ ಎಷ್ಟೊಂದು ವಿಡಿಯೋಸು ತುಂಬ ತಪ್ಪು ಇನ್ಫಾರ್ಮೇಷನ್ಸ್ ಕೂಡ ಕೊಡ್ತಾರೆ. ಅದರಲ್ಲಿ ಮೊದಲನೇದಾಗಿ ನಾನು ನೋಡಿರೋದು ಏನಪ್ಪ ಅಂತಂದರೆ, ಹೆಣ್ಮಗು ಹುಟ್ಟಿದ್ರೆ ನಿಮ್ಮ ಕಳೆ ಎಲ್ಲ ಹೊರಟೋಗುತ್ತೆ, ಹಾಗೆ ನಿಮಗೆ ಡಾರ್ಕ್ ಸರ್ಕಲ್ಸ್ ಬರುತ್ತೆ, ಗುಳ್ಳೆಗಳು ಬರುತ್ತೆ, ಕತ್ತು ಸುತ್ತ ಕಪ್ಪಾಗುತ್ತೆ. ಆ್ಯಂಡ್ ಗಂಡು ಮಗು ಹುಟ್ಟಿದ್ರೆ ಚೆನ್ನಾಗಾಗುತ್ತೆ ಸ್ಕಿನ್ನು ಅನ್ನೋದಿರ್ಬೋದು. ಇಲ್ಲ ಯಾಕಂದರೆ ಹೆಣ್ಮಗು ಹುಟ್ಟಿದ ತಕ್ಷಣ ನಿಮ್ಮ ಅಂದಾನೆಲ್ಲ ತೊಗೊಂಡ್ಬಿಡುತ್ತೆ ಅಂತ ಕೆಲವೊಬ್ಬರು ಹೇಳ್ತಾರೆ. ಅದು ಖಂಡಿತವಾಗ್ಲೂ ಸುಳ್ಳು. ಸೊ ನಿಮ್ಮ ಸ್ಕಿನ್ ಆ್ಯಂಡ್ ನಿಮ್ಮ ಬ್ಯೂಟಿ ಎನ್ಹ್ಯಾನ್ಸ್ಮೆಂಟ್ ಏನು ಆಗುತ್ತೆ, ಖಂಡಿತ ಆಗತ್ತೆ ಆ ಟೈಮಲ್ಲಿ. ಯಾಕೆ ಅಂತಂದರೆ ನಿಮ್ಮ ಸ್ಕಿನ್ ಹೊಸದಾಗಿ ಸ್ಟ್ರೆಚ್ ಆಗ್ತಾ ಹೋಗುತ್ತೆ. And more than everything, HCG ಅನ್ನೋ ಒಂದು ಹಾರ್ಮೋನ್ಸ್ ನಿಮ್ಮ ಬಾಡಿಯಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಿಗೆ ಆಗ್ತಾನೇ ಹೋಗುತ್ತೆ. ಸೊ ಹಾಗಾಗಿ ನಿಮ್ಮ ಫೇಸಲ್ಲಿ ಒಂದು ಗ್ಲೋ ಬರೋದು ತುಂಬ ಕಾಮನ್. ನಿಮ್ಮ ಹಾರ್ಮೋನಲ್ ಚೇಂಜಸ್ ನಿಮ್ಮ ಅಂದಾನ ಬೆಳೆಸ್ಲೂಬೋದು, ನಿಮ್ಮ ಅಂದಾನ ಕುಗ್ಗಿಸ್ಲೂಬೋದು. ಹೇಗೆ ನಿಮ್ಮ ಎನರ್ಜಿ ಜಾಸ್ತಿ ಆಗೋದು ನಿಜನೋ ಹಾಗೆ ನಿಮ್ಮ ಬ್ಯೂಟಿ ಕೂಡ ಜಾಸ್ತಿ ಆಗೋದು ಅಷ್ಟೇ ನಿಜ ಕೆಲವೊಂದು ಮಂತ್ಸ್ ಆಗ್ತಿದ್ದಂಗೆ. ಸ್ಪೆಷಲಿ ಈ ವಾಮಿಟಿಂಗ್ ಮತ್ತು ಈ ಸಿನಾರಿಯೋಸ್ ಎಲ್ಲ ಇರಬೇಕಾದ್ರೆ ಸುಮಾರು ಜನದ್ದು ಲಿಸ್ಟ್ ಇದೆ, ನಾನು ಲಿಸ್ಟ್ ಮಾಡ್ಕೊಂಡಿದ್ದೀನಿ. ಆ ಲಿಸ್ಟ್ ಯಾವ್ದ್ಯಾವುದು ಅನ್ನೋದನ್ನು ನಾನು ಇವತ್ತು ನಿಮ್ಗೆ ಹೇಳ್ತೀನಿ. ಏನಪ್ಪ ಅಂತಂದರೆ, ಮೊದಲು ಹೇಳೋದು ನಿಮ್ಮ ಹೊಟ್ಟೆಯ ಶೇಪಿನ ಬಗ್ಗೆ. ನಿಮಗೇನಾದರೂ ಹೊಟ್ಟೆ ಅಕಸ್ಮಾತು ಮೇಲಿತ್ತು ಅಂತಂದರೆ ಅದಕ್ಕೆ ನಿಮ್ಗೆ ಹೇಳ್ಬೋದು ಗಂಡು ಮಗು ಇದೆ, ಎಲ್ಲ ಮೇಲಿತ್ತು ಅಂತಂದರೆ ಹೆಣ್ಮಗು ಇದೆ ಅಂತ, ಕೆಳಗಿತ್ತು ಅಂತಂದರೆ ಗಂಡು ಮಗು ಇದೆ ಅಂತ ಅರ್ಥ ಅಂತ ಹೇಳ್ತಾರೆ. ಇದು ಖಂಡಿತವಾಗ್ಲೂ ಮಿತ್. ನಾನು ಯಾಕಪ್ಪ ಇದನ್ನೆಲ್ಲ ಪಾಯಿಂಟ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಅಂತಂದರೆ, ಕೆಲವೊಂದು ಪಾಯಿಂಟ್ಸ್ ನಾನು ಮರ್ತೋಗ್ತೀನಿ. ಆ್ಯಂಡ್ ಮೇಜರ್ಲಿ ಇದು ತುಂಬ ಇಂಪಾರ್ಟೆಂಟ್ ಆಗಿರೋವಂಥದ್ದು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋದು. ಪ್ರೆಗ್ನೆನ್ಸಿಯಲ್ಲಿ ನನಗೆ ತುಂಬ ಅಂದರೆ ತುಂಬ ಮರುವಿನ ಕಾಯಿಲೆ ಅಂತೂ 100% ಇದೆ. ನಾನಿವಾಗ ಮಾತಾಡ್ತಾ ಇರ್ತೀನಿ, ಮಾತಾಡ್ತಾ ಮಾತಾಡ್ತಾನೆ ನನಗೆ ಮರ್ತೋಗ್ಬಿಡುತ್ತೆ ನಾನು ಏನು ಮಾತಾಡ್ತಾ ಇದ್ದೀನಿ ಅಂತ. ಸೊ ಕೆಲವೊಮ್ಮೆ ನಾನು ತುಂಬ ಫ್ರಸ್ಟ್ರೇಟ್ ಕೂಡ ಆಗ್ತೀನಿ ಈ ಥರ ಆದಾಗ. ಸೊ ನನ್ನ ಹಸ್ಬೆಂಡ್ ಆಗಲಿ ನಮ್ಮಮ್ಮ ಆಗಲಿ ತುಂಬ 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 ಕೋಆಪ್ರೇಟಿವ್ ಆಗಿ ನನಗೆ ಹೇಳ್ತಾರೆ, ನಿಂಗೇನೂ ಆಗಿಲ್ಲ, ನೀನು ಚೆನ್ನಾಗೇ ಇದೆಯಾ, ಹಾಗಾಗೋದು ಕಾಮನ್. ಇದನ್ನು ನಾವು ಇಂಗ್ಲೀಷಲ್ಲಿ ಬೇಬಿ ಬ್ರೈನ್ ಅಂತ ಕರಿತೀವಿ. ಸೊ ಈ ಸಿಮ್ಟಮ್ಸ್ಗೆ ಆ್ಯಕ್ಚುಲಿ ಸೈಂಟಿಫಿಕ್ ರೀಸನ್ ಇದೆ. ನಿಮ್ಮ ದೇಹ ಹೇಗೆ ಬೇರೆ ಬೇರೆ ಆರ್ಗನ್ ಶ್ರಿಂಕ್ ಆಗ್ತಾ ಹೋಗಿ ಮೇಲ್ ಬರುತ್ತೋ, ಮಗು ಬೆಳೀತಾ ಬೆಳೀತಾ ಹೇಗೆ ಎಲ್ಲ ಆರ್ಗನ್ಸ್ ಮೇಲ್ ಮೇಲ್ ಪುಷ್ ಆಗ್ತಾ ಹೋಗುತ್ತೋ, ನಿಮ್ಮ ಬ್ರೈನ್ ಕೂಡ ಅಷ್ಟೇ ಚಿಕ್ಕದಾಗತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಿಮಗೆ ಮರುವಿನ ಒಂದು ಎಕ್ಸ್ಪೀರಿಯನ್ಸ್ ಆಗೋದು ಭಾಳ ಕಾಮನ್. ಅದಕ್ಕೋಸ್ಕರ ನಾನು ನೋಟ್ಸ್ನ ಮಾಡಿಟ್ಕೊಂಡು ನಾನಿವತ್ತು ನಿಮಗೆ ಈ ವಿಡಿಯೋಲಿ ಹೇಳ್ತಾ ಇದ್ದೀನಿ. So do not mind. ಆಮೇಲೆ ಇನ್ನೊಂದೇನು ಹೇಳ್ತಾರೆ ಅಂತಂದರೆ, ಸ್ವೀಟ್ ಕ್ರೇವಿಂಗ್ ಮಾಡಿದ್ರೆ ನಿಮಗೆ ಹೆಣ್ಮಗು ಹುಟ್ಟುತ್ತೆ ಅಂತ. ಇಲ್ಲ, ಖಂಡಿತವಾಗ್ಲೂ ತಪ್ಪು. ಗಂಡು ಮಗು ಹುಟ್ಟಿದ್ರೆ ಸ್ಪೈಸಿ ತಿನ್ನಬೇಕು ಅನಿಸುತ್ತೆ ಅಂತ. No, that is also myth. ಅದಕ್ಕೆ ಯಾವುದೇ ರೀತಿಯಾದಂಥ ಒಂದು ಸೈಂಟಿಫಿಕ್ ಎವಿಡೆನ್ಸ್ ಇಲ್ಲ. ಈ ರೀತಿಯಾದಂಥ ಒಂದು ವಿಡಿಯೋಸ್ನ ನೀವು ನೋಡಿದ್ರೂ ಅದು ಅವರ ಸ್ವಂತ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಹೊರತು ಅದನ್ನು ನೀವು ನಿಮಗೋಸ್ಕರ ಅದನ್ನು ತಲೆಯಲ್ಲಿ ಹಾಕ್ಕೋಬೇಡಿ. ಯಾಕೆಂತಂದರೆ ಈ ಒಬ್ಬೊಬ್ಬರಿಗೆ ಸೀಕ್ರೆಟ್ನ ವೇಟ್ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ, ಒಬ್ಬೊಬ್ಬರಿಗೆ ಇಮಿಡಿಯೇಟಾಗಿ ತಿಳ್ಕೊಬೇಕು ಅನಿಸುತ್ತೆ. ಬಟ್ ಈ ಜರ್ನಿನೇ ಹಾಗೆ. ಸ್ಪೆಷಲಿ ನಮ್ಮ ಇಂಡಿಯನ್ ಕಲ್ಚರಲ್ಲಿ ನಾವು ಇಂಡಿಯಾಲಿ ಏನಕ್ಕೆ ಜೆಂಡರ್ ಹೇಳಲ್ಲ ಅನ್ನೋದನ್ನ ಬಗ್ಗೆ ನಿಮಗೆ ಗೊತ್ತಿದೆ. ಎಷ್ಟೋ ಜನ ಹೆಣ್ಮಗು ಅಂದ ತಕ್ಷಣ ಅಬಾರ್ಷನ್ಸ್ ಮಾಡಿಸ್ತಾರೆ, ಮತ್ತು ಹೆಣ್ಮಗು ಅಂದ ತಕ್ಷಣ ಅದು ಏನೋ ಒಂದು ಅವ್ರು ಯೂಸ್ಲೆಸ್ ಮಗುನ ಹೆರ್ತಿದ್ದಾರೆ ಅನ್ನೋ ಥರನೂ ಟ್ರೀಟ್ ಮಾಡ್ತಾರೆ. ಸೊ ಅದು 1940ಸ್ಗೆ ನಿಲ್ಲಬೇಕಾಗಿರುವಂಥದ್ದು. ಇದ್ರ ಬಗ್ಗೆ ನಾನು ವಿಡಿಯೋ ಮಾಡಬೇಕು ಅಂತಂದ್ರೂ ಮಾಡ್ತೀನಿ. ಬಟ್ ಇವತ್ತು ಬರೀ ಯಾವ್ದ್ಯಾವ್ದು ಸುಳ್ಳು ಅನ್ನೋದ್ರ ಬಗ್ಗೆ ಮಾತ್ರ ಮಾಡ್ತಾ ಇದ್ದೀನಿ. ಸೊ ಸೋಷಿಯಲ್ ನಾರ್ಮ್ಸ್ ಬಗ್ಗೆ ಅಷ್ಟೊಂದು ನಾನು ಮಾತಾಡೋಕ್ಕೆ ಹೋಗೋದಿಲ್ಲ. And morning sickness actually ಏನು ಹೇಳ್ತಾರೆ ಅಂತಂದರೆ, ನಿಮಗೆ ಬೆಳಗ್ಗೆ ಎದ್ದ ತಕ್ಷಣ ವಾಂತಿ ಇದೆಲ್ಲ ಬರೋದು ಹೆಣ್ಮಗು ಇದ್ದರೆ ಬರುತ್ತೆ ಅಂತ.
ಸುಳ್ಳು. ಯಾಕೆ ಅಂತ ಅಂದರೆ ನಿಮ್ಮ HCG ದಿನದಿಂದ ದಿನಕ್ಕೆ ಬೆಳೀತಾ ಹೋಗುತ್ತೆ. ಸೊ ಅದರಿಂದ ಹೆಣ್ಮಗು ಇರಲಿ ಗಂಡು ಮಗು ಇರಲಿ ನಾಸಿಯಾ ಆಗೋದು ವೆರಿ ಕಾಮನ್. ಆ್ಯಂಡ್ ಕೆಲವೊಬ್ಬರಿಗೆ ಆ HCG ಹೆಚ್ಚಿಗೆ ಆಗ್ತಾ ಆಗ್ತಾ ಏನಾಗುತ್ತೆ ಅಂದರೆ ಬಾಡಿಯಲ್ಲಿ ಅಡ್ಜಸ್ಟ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಅವ್ರಿಗೆ ಅಷ್ಟೊಂದು ವಾಮಿಟಿಂಗ್ ಸೆನ್ಸೇಷನ್ ಎಲ್ಲ ಇರಲ್ಲ. ಒಬ್ರಿಗೆ ಅದು ಓವರ್ವೆಲ್ಮ್ಡ್ ಆಗಿರುವಂಥ ಒಂದು ಹಾರ್ಮೋನ್ಸ್ ಆಗಿರುತ್ತೆ. ಸೊ ಹಾಗಾಗಿ it's not true. ಇನ್ನೊಂದು ಏನಪ್ಪ ಅಂತಂದರೆ, ಇನ್ನೂ ಕೆಲವೊಂದು ವಿಡಿಯೋಸ್ ನೋಡಿದ್ದೀನಿ, ಹಾರ್ಟ್ ರೇಟ್ ಅಕಸ್ಮಾತ್ ಮಗುವಿನ ಹಾರ್ಟ್ ರೇಟ್ 150 ಮೇಲಿದ್ದರೆ ಅದು ಹೆಣ್ಣು, ಇಲ್ಲ ಅಂದರೆ ಕಮ್ಮಿ ಇದ್ದರೆ ಅದು ಗಂಡು. ನೋ, ಇದಕ್ಕೂ ಯಾವುದೇ ರೀತಿಯಾದಂಥ ಒಂದು ಎವಿಡೆನ್ಸ್ ಇಲ್ಲ ಆ್ಯಂಡ್ ಇದು ಅಪ್ಪಟ ಸುಳ್ಳು. ಯಾಕೆಂದರೆ ಹಾರ್ಟ್ ರೇಟು ಒಂದು ಮನುಷ್ಯನಿಂದ ಇನ್ನೊಂದು ಮನುಷ್ಯನಿಗೆ ಬೇರೆ ರೀತಿಯಾಗಿ ಡಿಫರ್ ಆಗುತ್ತೆ. ಆ್ಯಂಡ್ ಹೆಣ್ಮಗು ಇದ್ದರೆ ಈ ಥರ ಹಾರ್ಟ್ ರೇಟು, ಗಂಡು ಮಗು ಇದ್ದರೆ ಈ ಥರ ಹಾರ್ಟ್ ರೇಟ್, ಅದು ಖಂಡಿತವಾಗ್ಲೂ ಸುಳ್ಳು. ಇದನ್ನು ಕೂಡ ನಂಬೇಡಿ. ಇನ್ನೊಂದು ಏನಪ್ಪ ಅಂತಂದರೆ the Chinese gender ಮತ್ತು ಕ್ಯಾಲೆಂಡರ್, ಇದನ್ನು ಕೂಡ ನೋಡಿದ್ದೀನಿ, ಈ ವಿಡಿಯೋಸ್ ಕೂಡ ನೋಡಿದ್ದೀನಿ. ಜೆಂಡರ್ನ ನೀವು ಒಂದು ಕ್ಯಾಲೆಂಡರ್ದೇನೋ ಕ್ಯಾಲ್ಕುಲೇಷನ್ ಮುಖಾಂತರ ಹೇಳ್ತಾರೆ. ಹಾಗಿದ್ದಿದ್ರೆ ಅಕ್ಯುರೇಟಾಗಿ ಯಾವುದಕ್ಕೂ ಪ್ರೂಫ್ಸ್ ಇಲ್ಲ ಅದಕ್ಕೆ. ಆ್ಯಂಡ್ ಅದು completely it's just a calculation and it cannot be more than calculation, more than everything, and I don't believe it. So it is not scientifically proven, so do not take it to your heart. ಮತ್ತು ಇನ್ನೊಂದೇನೆಂದರೆ, ಒಂದೇನೋ ಒಂದು ದಾರ ಕಟ್ಟಿ ಹೊಟ್ಟೆ ಮೇಲೆ ರಿಂಗ್ ಈ ಥರ ಬಿಟ್ಟಾಗ ಅದು ಸ್ವಿಂಗ್ ಆದರೆ ಒಂದು ಜೆಂಡರು, ಸ್ಟ್ಯಾಗ್ನೆಂಟ್ ಆದರೆ ಒಂದು ಜೆಂಡರು. It's all ಮನುಷ್ಯ ಹೇಗೆ ಇಟ್ಕೊಂಡಿರ್ತಾನೆ, ಆ ರಿಂಗಿನ ವೇಟ್ ಏನಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಹೊರತು, ಆಮೇಲೆ ಅಲ್ಲಿರೋವಂಥ ನೀವು ಮಲಗಿರೋಂಥ ಒಂದು ಸ್ಪೇಸಿನ ಗ್ರಾವಿಟಿ ಹೇಗಿದೆ ಪ್ರತಿಯೊಂದು ಕೌಂಟ್ ಆಗುತ್ತೆ. And it is complete bullshit, it is not true. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನಿಮಗೆ ಕರೆಕ್ಟಾಗಿ ಯಾವುದಾದ್ರೂ ಒಂದು ಸಿಮ್ಟಮ್ಸ್ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಹಾಗಿದ್ರೆ ಅಂತ ನೀವು ಕೇಳ್ಬೋದು. ಎರಡು ರೀತಿಯಲ್ಲಿ ಗೊತ್ತಾಗುತ್ತೆ. ಒಂದು NIPT ಟೆಸ್ಟ್ ಅಂತ ಹೇಳ್ತಾರೆ. NIPT ಟೆಸ್ಟ್ ಇಲ್ಲ ಅಂತಂದರೆ 18 to 20 ವೀಕ್ಸಲ್ಲಿ ನಿಮಗೆ Morphology Scan ಮಾಡ್ತಾನೆ. ಸೊ ಕಂಪ್ಲೀಟ್ಲಿ ಮಗುವಿನ ಬೆಳವಣಿಗೆ ಹೇಗಾಗಿದೆ, ಯಾವ್ಯಾವ ಆರ್ಗನ್ಸ್ ಹೇಗಿದೆ ಅಂತ ನೋಡಲಿಕ್ಕೆ ಒಂದು ಸ್ಕ್ಯಾನ್ ಮಾಡ್ತಾರೆ. ಸೊ ಆ ರೀತಿಯಾದಂಥ ಒಂದು ಸ್ಕ್ಯಾನಲ್ಲಿ ನಿಮಗೆ ಗೊತ್ತಾಗುವಂಥ ಚಾನ್ಸಸ್ ಇರುತ್ತೆ. ಅದು ನಿಮಗೆ ಗೊತ್ತಾಗಲ್ಲ, ಡಾಕ್ಟರ್ಸ್ಗೆಲ್ಲ ಸ್ಕ್ಯಾನ್ ಮಾಡೋರಿಗೆ ಗೊತ್ತಾಗುತ್ತೆ. ಇದನ್ನು ಕೇಳೋದು ಕೂಡ ತಪ್ಪು ಅಂತ ನಮ್ಮ ದೇಶದಲ್ಲಿ ಹೇಳ್ತಾರೆ. ಸೊ ಈ ರೀತಿಯಾದಂಥ ಸುಳ್ಳು ಸುಳ್ಳು ಇನ್ಫಾರ್ಮೇಷನ್ಗೆ ತಲೆ ಕೆಡಿಸ್ಕೊಂಬೇಡಿ. ಆ್ಯಂಡ್ ಮೋರ್ ದೆನ್ ಎವ್ರಿಥಿಂಗ್, ನಿಮ್ಗೆ ಅಕಸ್ಮಾತ್ ವೆಯ್ಟ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತಂದ್ರೂ ಆ ಮಗುವಿನ ಜೊತೆ ಕಮ್ಯುನಿಕೇಷನ್ ಬೆಳೆಸ್ಕೊಳ್ಳಿ, ಆ ಮಗುವಿನ ಜೊತೆ ಮಾತಾಡಿ. ಅದು ಯಾವುದೇ ಜೆಂಡರ್ ಇರಲಿ, ಏನೇ ಇರಲಿ, ನಿಮಗೆ ಬೇಕಾಗಿರೋದೇನಪ್ಪ ಅಂದರೆ ಅದರದ್ದು ಹಾರ್ಟ್ ಕರೆಕ್ಟಾಗಿ ಬೆಳೀತಾ ಇದೆಯಾ, ಅದ್ರ ಕೈ ಕಾಲು ಕರೆಕ್ಟಾಗಿದೆಯಾ, ಕಿಡ್ನಿ ಕರೆಕ್ಟಾಗಿದೆಯಾ, ಲೀವರ್ ಕರೆಕ್ಟಾಗಿ ಡೆವಲಪ್ ಆಗಿದೆಯಾ, ಸ್ಕಿನ್ ಕರೆಕ್ಟಾಗಿ ಡೆವಲಪ್ ಆಗಿದೆಯಾ, ಇದ್ರ ಬಗ್ಗೆ ಇಂಟ್ರೆಸ್ಟ್ ತೋರಿಸಿ ಹೊರತು ಜೆಂಡರ್ ಬಗ್ಗೆ ಇಂಟ್ರೆಸ್ಟ್ ತೋರಿಸ್ಬೇಡಿ ಅಂತ ನಾನು ನಿಮ್ಮಲ್ಲಿ ಒಂದು ಸಣ್ಣ ವಿನಂತಿ ಮಾಡ್ತೀನಿ. ಯಾಕೆ ಅಂತಂದರೆ ಈಗಿನ ಕಾಲದಲ್ಲಿ ಹೆಣ್ಣು ಹುಟ್ಟಿದ್ರು ಗಂಡು ಹುಟ್ಟಿದ್ರು ಎರಡೂ ಸೇಮ್, ಎರಡಕ್ಕೂ ವಿದ್ಯಾಭ್ಯಾಸ ಕೊಡಬೇಕು, ಎರಡಕ್ಕೂ ನೀವು ಶಾಲೆಗೆ ಕಳಿಸ್ಬೇಕು. ಆಗಿನ ಕಾಲದ ಥರ ಏನಪ್ಪ 16 ವರ್ಷಕ್ಕೆ ಮದುವೆ ಮಾಡಿ ಬೇರೆ ಮನೆಗೆ ಸಾಗಾಕ್ಬಿಡ್ತೀನಿ ಆಗೋಯ್ತು, ಹಾಗೇನಿಲ್ಲ. ಈಗಿನ ಕಾಲದಲ್ಲೂ ಹೆಣ್ಮಕ್ಳಿಗೂ ಓದಿಸ್ಬೇಕು, ಗಂಡು ಮಕ್ಳಿಗೂ ಓದಿಸ್ಬೇಕು, ಎರಡೂ ಮಕ್ಕಳು ಸೇಮ್. ನೀವು ಮೇನಾಗಿ ಕೇಳ್ಕೊಬೇಕಾಗಿರೋದೇನು ಅಂತಂದರೆ, ನನ್ನ ಮಗು ಹೆಲ್ದಿಯಾಗಿ ಹುಟ್ಟಲಿ, ನನ್ನ ಮಗು ಫಿಸಿಕಲಿ ಆ್ಯಂಡ್ ಮೆಂಟಲಿ ಯಾವುದೇ ರೀತಿಯಾದಂಥ ಒಂದು ಖಿನ್ನತೆ ಇಲ್ಲದೆ ಹುಟ್ಟಲಿ ಅನ್ನೋದು ಅಷ್ಟೇ ನಿಮ್ಮ ಮೈಂಡಲ್ಲಿರಬೇಕು. ಆ್ಯಂಡ್ ಈ ನಾನು ನಿಮಗೆ ಒಂದು ಡಿಫ್ರೆನ್ಸ್ ಹೇಳ್ತೀನಿ, ನಮ್ಮ ಇಂಡಿಯಾ ಮತ್ತು ಬೇರೆ ದೇಶಗಳಲ್ಲಿ ಏನು ನಡೆಯುತ್ತೆ ಹೆಣ್ಣು ಅನ್ನೋ ವಿಚಾರದಲ್ಲಿ ಅಂತ. ಇಂಡಿಯಾಲ್ಲಿ ಏನಕ್ಕಪ್ಪ ಹೆಣ್ಣು ಅಂತಂದರೆ ಅಷ್ಟೊಂದು ಇಷ್ಟಪಡೋದಿಲ್ಲ ಮತ್ತು ಗಂಡು ಗಂಡು ಗಂಡು, ಯಾಕೆಂದರೆ ವಂಶೋದ್ಧಾರಕ, ವಂಶ ಉದ್ಧಾರ ಮಾಡ್ತಾನೆ, ವಂಶನ ಮುಂದೆ ತೊಗೊಂಡೋಗ್ತಾನೆ ಅಂತ. ಆ ವಂಶನ ಮುಂದೆ ತೊಗೊಂಡು ಹೋಗಬೇಕು ಅಂತಂದರೂ ಒಂದು ಹೆಣ್ಣಿನ ಸಹ, ಒಂದು ಹೆಣ್ಣು ಬೇಕೇ ಬೇಕಲ್ಲ, ಅವನೊಬ್ಬನೇ ಜನ್ಮ ಕೊಡೋಕ್ಕಾಗತ್ತಾ? ಇಲ್ಲ ತಾನೆ. ಆ ವಂಶಕ್ಕೊಂದು ಹೆಸರು ಅಷ್ಟೇ ಇರೋದು. ನಿಮ್ಮ ಲಾಸ್ಟ್ ನೇಮನ್ನು ಹೋಗಿ ಜನರೇಷನ್ ಟು ಜನರೇಷನ್ ಪಾಸ್ ಮಾಡಬೇಕು ಅನ್ನೋದಕ್ಕಿಂತ ನನ್ನ ಮಗು ಮುಂದಿನ ಪೀಳಿಗೆಗೆ ಒಳ್ಳೆ ಹೆಲ್ದಿಯಾಗಿರುವಂಥ ಮಗುನ ಕ್ರಿಯೇಟ್ ಮಾಡಲಿ, ಅದಕ್ಕೆ ನನ್ನ ಮಗು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಒಳ್ಳೆ ರೀತಿಯಾಗಿ ಬೆಳೀಲಿ ಅಂತ ಹೇಳಿ ತಂದೆ ತಾಯಿ ಆಗೋಕ್ಕೆ ಇಷ್ಟಪಡಿ. ಆ್ಯಂಡ್ ಈ ಆಂಟಿಂದರು ಮತ್ತು ಫ್ರೆಂಡ್ಸು ಇವರೆಲ್ಲ ಕೆಲವೊಂದು ವಿಚಾರಗಳನ್ನ ಕೇಳ್ತಾರೆ ಗೊತ್ತಾ, ನಿಮಗೆ ನಿಂದು ಯಾವ ಮಗು ಹುಟ್ತಾ ಇದೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ ನಿನ್ನ ತಲೆಯಲ್ಲಿ ಹಾಕೋದು, ಇಲ್ಲ ನಿನ್ನ ಗಂಡು ಹುಟ್ತಾ ಇದೆಯಾ ಹೆಣ್ಣು ಹುಟ್ತಾ ಇದೆಯಾ ಅಂತ ಅವ್ರ ಒಪಿನಿಯನ್ನ ಹೇಳೋದು. ನನಗೆ ಯಾರಾದರೂ ಆ ಥರ ಹೇಳ್ದಾಗ ಕೂಡ I would just smile and say ಹೌದಾ ನಿಮ್ಗೆ ಆಗ ಅನಿಸ್ತಾ ಇದೆಯಾ ಅಷ್ಟೇ ಹೇಳ್ತಿದ್ದೆ ಹೊರತು ನಾನು ಯಾವತ್ತೂ ಇದು ಮಾಡ್ತಾ ಇರಲಿಲ್ಲ. ನಮಗೆ ಗೊತ್ತಾಗಿದ್ದು ಯಾವಾಗಪ್ಪ ಅಂತಂದರೆ, ನಾವು 12 weeks blood test and scan ಮಾಡಿದಾಗ we got to know. And ಇಲ್ಲಿ ಎಲ್ಲರಿಗೂ ಜೆಂಡರ್ನ ತಿಳ್ಕೊಳ್ಳೋ ರೈಟ್ಸ್ ಇದೆ. ಆದರೆ ಸುಮಾರಷ್ಟು ವೆಸ್ಟರ್ನರ್ಸ್ ಅವ್ರಿಗೆ ಸರ್ಪ್ರೈಸ್ ಆಗಿರಲಿ, ನಾವು ನಮ್ಮ ಮಗು ಹುಟ್ಟಿದ ದಿನ ನಮ್ಗೆ ಅದು ಯಾವುದೇ ಮಗು ಆಗಿರಲಿ ಹೆಲ್ದಿಯಾಗಿ ಹುಟ್ಟಲಿ ಆ್ಯಂಡ್ ಅದು ಸರ್ಪ್ರೈಸ್ ಆಗಿರಲಿ ನಮಗೆ, ಅದು ಕೊನೆವರೆಗೂ ಆ ಸರ್ಪ್ರೈಸ್ನ ನಾವು ಆ ಮಗು ಯಾವುದು ಅಂತ ನೋಡೋದಿರುತ್ತಲ್ಲ, ಆ ಮೂಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತೀವಿ ಅಂತ ಸುಮಾರು ಜನ ಜೆಂಡರ್ನ ತಿಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. And it is absolutely fine. And ಆ ರೀತಿಯಾದಂಥ ಒಂದು ಕಲ್ಚರ್ನ ನೋಡಿದಾಗ ನಂಗೆ ತುಂಬ ಹೆಮ್ಮೆ ಅನಿಸುತ್ತೆ. ಯಾಕೆ ಅಂತಂದರೆ ಅವರು ಒಂದು ಮನುಷ್ಯ ಜೀವಿಗೆ ವ್ಯಾಲ್ಯೂ ಕೊಡ್ತಾರೆ ಹೊರತು ಜೆಂಡರ್ಗಲ್ಲ. ಆದರೆ ನಮ್ಮ ವಿಚಾರದಲ್ಲಿ ನಮಗೆ ಜೆಂಡರ್ ಏನಕ್ಕೆ ನಮಗೆ ಅಷ್ಟೊಂದು ಕ್ಯೂರಿಯಾಸಿಟಿ ಕಾಣಿಸ್ತು ಅಂತಂದರೆ, ನನಗೆ ನನ್ನ ಹಸ್ಬೆಂಡ್ ಇಬ್ರಿಗೂ ಸೀಕ್ರೆಟ್ ಇಲ್ಲ ಸಸ್ಪೆನ್ಸ್, ನಮಗೆ ಅದೆರಡೂ ಆಗೋದಿಲ್ಲ. Because ನಮ್ಮ ಲೈಫಲ್ಲೇ ನಾವಿಬ್ಬರು ಒಬ್ರಿಗೊಬ್ರ ಹತ್ರ ಸೀಕ್ರೆಟ್ ಇಟ್ಕೊಳ್ಳೋದಾಗಲಿ, ಸರ್ಪ್ರೈಸ್ ಕೊಡೋದಾಗಲಿ, it irritates us. And ಯಾವಾಗ ಹೇಳ್ಬಿಡ್ತೀವೋ ಅನ್ನೋದು ಇರುತ್ತೆ, ಯಾವಾಗ ಹೇಳ್ತೀನೋ ಅನ್ನೋದೊಂದು ಕಾತುರ ಇರುತ್ತೆ. ಆ್ಯಂಡ್ ಏನಾದರೂ ಒಂದು ಸಣ್ಣ ವಿಚಾರ ಇದ್ರೂ ಅಷ್ಟೇ ರಿಸಲ್ಟ್ ಬೇಗ ಬೇಕು ಅನ್ನೋ ಥರ ಇರುತ್ತೆ. ಸೊ ಹಾಗಾಗಿ ನಮಗೆ we were happy to get the results. And ನನಗೆ ಗೊತ್ತೋ ಗೊತ್ತಿಲ್ಲದೇನೋ ಒಂದಿನ ದೇವಸ್ಥಾನದಲ್ಲಿ ನಾನು ನನ್ನ ಮದುವೆ ಇನ್ನೇನು ಒಂದು ಸ್ವಲ್ಪ ತಿಂಗಳಿದೆ ಅಂತ ಅನ್ಬೇಕಾದ್ರೆ, ಸ್ವಲ್ಪ ದಿನಗಳಿದೆ ಅನ್ಬೇಕಾದ್ರೆ ನಮ್ಮಮ್ಮ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ರು, ಗಣೇಶನ ದೇವಸ್ಥಾನಕ್ಕೆ ಆಸ್ಟ್ರೇಲಿಯಾಲ್ಲೇ. ಆವಾಗ ನಾನು ಬಸವಣ್ಣನ ಕಿವಿಯಲ್ಲಿ ನನಗೆ ಹೆಲ್ತಿಯಾಗಿರೋ ಹೆಣ್ಮಗು ಕೊಡಪ್ಪ ಅಂತ ಕೇಳ್ಕೊಂಡಿದ್ದೀನಿ. ನನಗೆ ಗೊತ್ತಿಲ್ಲದೇನೆ, ನಾನು ಎಕ್ಸ್ಪೆಕ್ಟೇಷನ್ನೇ ಮಾಡಿಲ್ಲ. ಆ್ಯಂಡ್ ನಂಗೆ ಹೆಣ್ಮಗು ಗಂಡ್ಮಗು ಆ ಥರ ನನಗೆ ಥಾಟೇ ಇಲ್ಲ. ಆ್ಯಂಡ್ ನನಗೆ ಯಾವಾಗ ಗೊತ್ತಾಯಿತು ನನಗೆ ಹೆಣ್ಮಗು ಹುಟ್ತಾ ಇದೆ ಅಂತ, I was like with or without knowing ನಾನು ಅದನ್ನು ಮ್ಯಾನಿಫೆಸ್ಟ್ ಮಾಡಿಬಿಟ್ಟಿದ್ದೀನಿ. Because ನನಗೆ ಇಡೀ ಲೈಫಲ್ಲಿ ನನಗೆ ಹೆಣ್ಮಕ್ಳ ಸ್ನೇಹ ಭಾಳ ಕಮ್ಮಿ. ಯಾಕಂದರೆ ಹೆಣ್ಮಕ್ಳ ಸ್ನೇಹ ನಾನು ನಂಬೋದು ಕೂಡ ಭಾಳ ಕಮ್ಮಿ. ಎಲ್ಲೋ ನನಗೆ 100ರಲ್ಲಿ ಒಂದು ಹುಡುಗಿ ಫ್ರೆಂಡ್ ಆಗೋಕ್ಕೆ ಚಾನ್ಸ್ ಇರುತ್ತೆ ಹೊರತು ನಾನು ಸಿಗೋ ಪ್ರತಿಯೊಬ್ಬರ ಬಗ್ಗೆ ತಿಳ್ಕೊಳ್ಳೋದಿರಲಿ, ಇಲ್ಲಾಂದರೆ ಅವ್ರಿಗೆ ಹತ್ತಿರ ಆಗೋದಿರಲಿ, ನನಗದು ಬರೋದಿಲ್ಲ, ನನಗೆ ಆಸಕ್ತಿನೂ ಇಲ್ಲ. ಸೊ ನನ್ನ ಜೀವಕ್ಕೆ ಜೀವ ಕೊಟ್ಟು ಮೊದಲನೇ ಸತಿ ಒಂದು ಕ್ಲೋಸ್ ಫ್ರೆಂಡ್ ಅಂತ ನನಗೆ ಫೀಲ್ ಆಗಬೇಕು ಅಂತ ನನಗಿತ್ತೋ ಏನೋ ಗೊತ್ತಿಲ್ಲ. ನನ್ನ ಕಂಪ್ಲೀಟ್ಲಿ ಒಂದು ನಂಬಿಕೆ ಅನ್ನೋದೇನಿರುತ್ತೆ, I don't know, it's very emotional and it's very mixed feeling. So ಅದಕ್ಕೆ ನಾನು ಹೆಣ್ಮಗುನ ಗೊತ್ತೋ ಗೊತ್ತಿಲ್ಲದೇನೋ ಎಕ್ಸ್ಪೆಕ್ಟ್ ಮಾಡಿದ್ದೀನಿ ಲೈಫಲ್ಲಿ ಅಂತ ನನಗನ್ನಿಸ್ತು. ಸೊ ಇಷ್ಟೇ ಫ್ರೆಂಡ್ಸ್. ಸೊ ಯಾವ್ದ್ಯಾವುದು ನಿಜ ಯಾವ್ದ್ಯಾವುದು ನಿಜ ಅಲ್ಲ ಅನ್ನೋದನ್ನು ಖಂಡಿತವಾಗ್ಲೂ ತಿಳ್ಕೊಳ್ಳಿ. ಆ್ಯಂಡ್ ಕೆಲವೊಂದು ಸಿಮ್ಟಮ್ಸ್ ನಿಮ್ಮ ಪ್ರೆಗ್ನೆಂಟ್ ಆದಮೇಲೆ ಆಗೋದು ನಿಜ. ನಿಮ್ಮ ಸ್ಕಿನ್ ಚೆನ್ನಾಗಾಗೋದು, ಇಲ್ಲ ನಿಮ್ಮ ಸ್ಕಿನ್ ಡಲ್ ಆಗೋದು. ಸ್ಕಿನ್ ಡಲ್ ಆದಾಗ ನೀವು ಏನೇನು ಮಾಡಬೇಕು ಮತ್ತು ನೀವು ಸ್ಕಿನ್ನನ್ನು ಯಾವ ರೀತಿಯಾಗಿ ನೋಡ್ಕೋಬೇಕು, ಇದ್ರ ಬಗ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಕಾಮೆಂಟ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಲಿ ಅದೇ ವಿಷಯನ ತೊಗೊಂಡು ಬರ್ತೀನಿ, ಸ್ಕಿನ್ ಬಗ್ಗೆ ಮಾತಾಡ್ತೀನಿ. ಆ್ಯಂಡ್ ಸ್ಕಿನ್ ಅಕಸ್ಮಾತ್ ಚೆನ್ನಾಗಿ ಆಗ್ತಾಯಿದೆ, ಹೇರ್ ತುಂಬ ಚೆನ್ನಾಗಿ ಗ್ರೋ ಆಗ್ತಾಯಿದೆ ಅಂದರೆ ಎಂಜಾಯ್ ಮಾಡಿ ಈ ಮೂಮೆಂಟ್ನ. ಆ್ಯಂಡ್ ಎಲ್ಲರಿಗೂ ಮತ್ತೊಮ್ಮೆ ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you. ಮುಂದಿನ ಸಲ ಸಿಗೋಣ. ಬಾಯ್.